Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗಣೇಶನ ಹಬ್ಬ. ನಾವು ಗಣೇಶನ ಹಬ್ಬನ ಹೇಗ್ ಸೆಲೆಬ್ರೇಟ್ ಮಾಡಿದ್ವಿ ಅಂತ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Happy Gauri Ganesha festival to all. ಗಣೇಶನ ಹಬ್ಬದ ದಿನ ನಾನು ರಾಧೆ ಡ್ರೆಸ್ ಹಾಕೊಂಡಿದ್ದೆ, ಅದಕ್ಕೆ ನಾನು ಈ ರೀತಿ ರೆಡಿ ಆಗಿದ್ದೀನಿ. ನಾನು ಎಷ್ಟೊಂದು ದಿನದಿಂದ ರಾಧೆ ತರ ಡ್ರೆಸ್ ಹಾಕೋಬೇಕು ಅಂತ ಅನ್ಕೊಂಡಿದ್ದೆ. ಫೈನಲ್ ಆಗಿ ನಾನು ಇವತ್ತು ಹಾಕೊಂಡಿದ್ದೀನಿ. ಸೊ ಇನ್ನೂ ಮೇಕಪ್ ರಿಮೂವ್ ಮಾಡಿಲ್ಲ, ರಿಮೂವ್ ಮಾಡಬೇಕು. ನಾನು ಯಾವ ರೀತಿ ರೆಡಿ ಆಗಿದ್ದೆ ಅಂತ ನಾನು ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ, ನೀವು ನೋಡ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸೊ ಗುರುವಾರ ಗೌರಿ ಹಬ್ಬದ ದಿನ ನಾವು ಗಣೇಶ ಗೌರಿನ ಆರತಿ ಮಾಡಿ ಮನೆ ಕರ್ಕೊಳ್ತಾ ಇದ್ದೀವಿ. ಸೊ ಈ ವರ್ಷಕ್ಕೆ ಇಪ್ಪತ್ತೊಂದು ವರ್ಷ ಆಯಿತು ನಾವು ಗಣೇಶ ಗೌರಿನ ಕುಣ್ಸಕ್ಕೆ ಸ್ಟಾರ್ಟ್ ಮಾಡಿ. ಈ ಸಲ ನಾವು ಇದೇ ಗೌರಿ ಗಣೇಶನ ತಗೊಂಡು ಬಂದಿದ್ದು. ಸೊ ನಾವು ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು ಅಂತ ನಾವು ರಾತ್ರಿನೇ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಸೊ ನಾವು ಗಣೇಶ ಕುಣ್ಸೋಕೆ ಮುಂಚೆ ಒಂದು ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ಅಕ್ಕಿ ಹಾಕೊಂಡು ಅದ್ರ ಮೇಲೆ ಓಂ ಅಂತ ಬರ್ಕೊಂಡಿದ್ದೀವಿ. ಪೇಪರ್ ಪ್ಲೇಟ್ ಮತ್ತು ಕಾರ್ಡ್ಬೋರ್ಡ್ ಶೀಟಿಂದ ನಾನು ಫ್ಲವರ್ನ ಮಾಡ್ಕೊಂಡಿದ್ದೆ, ಅದನ್ನು ನಾವು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಯಾವ ರೀತಿ ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವು ಫಸ್ಟ್ ನೋಡ್ಕೊಳ್ತಾ ಇದ್ದೀವಿ. ನಾವು ಸಿಂಪಲ್ಲಾಗಿ ಡೆಕೋರೇಷನ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು, ನಾವು ಎಷ್ಟೊತ್ತವರೆಗೂ ಎದ್ದಿದ್ವೋ ಅಷ್ಟೊತ್ತವರೆಗೂ ಚರಿತ್ ಕೂಡ ಎದ್ದಿದ್ದ. ಸೊ ಹೀಗೆ ಒಂದೊಂದಾಗಿ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ನೆಕ್ಸ್ಟ್ ಈಗ ಫ್ರೂಟ್ಸ್ಗಳನ್ನೆಲ್ಲ ಪ್ಲೇಟಲ್ಲಿ ಜೋಡಿಸ್ಕೊತಾ ಇದ್ದೀವಿ. ಸೊ ಫ್ರೂಟ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡ್ಮೇಲೆ ನಾವು ಟೇಬಲ್ ಮೇಲೆ ಇಡ್ತಾ ಇದ್ದೀವಿ. ಸೊ ನಾವು ಚೆನ್ನಾಗೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ನಾವು ನೀಟಾಗಿ ಡೆಕೋರೇಷನ್ನ ಮಾಡ್ಕೊಳ್ತಾ ಇದ್ವಿ. ಸೊ ನಾವು ಗೌರಿ ಹಬ್ಬದ ದಿನವೇ ಎಲ್ಲ ತಿಂಡಿಗಳೆಲ್ಲ ಮಾಡ್ಕೊಂಡಿದ್ವಿ. ಸೊ ನೋಡ್ಬೋದು, ನಾವು ಚಕ್ಲಿ, ಕರ್ಜಿಕಾಯಿ, ರವೆ ಉಂಡೆ ಮತ್ತು ಮೋದಕ ಮಾಡ್ಕೊಂಡಿದ್ವಿ. ಇವಾಗ ಅದನ್ನು ನಾವು ನೀಟಾಗಿ ಪ್ಲೇಟಲ್ಲಿ ಜೋಡಿಸ್ಕೊಂಡು ಟೇಬಲ್ ಮೇಲೆ ಇಟ್ಟಿದ್ದೀವಿ. ಸೊ ಪೂಜೆ ಮಾಡೋಕ್ಕೆ ಮುಂಚೆ ಒಬ್ಬಟ್ಟನ್ನ ಇಡೋಣ ಅಂತ ನಾವು ಇವಾಗ ಒಬ್ಬಟ್ಟನ್ನ ಇಟ್ಟಿರಲಿಲ್ಲ, ನಾವು ಬೆಳಗ್ಗೆನೇ ಮಾಡ್ಕೊಂಡ್ವಿ ಒಬ್ಬಟ್ಟನ್ನ. ಸೊ ಡೆಕೋರೇಷನ್ ಎಲ್ಲ ಆದಮೇಲೆ ನಾವು ದೇವ್ರ ಮುಂದೆ ಬ್ಲೌಸ್ ಪೀಸು, ಗೌರಿ ಸಾಮಾನು, ಗೆಜ್ಜೆ ವಸ್ತ್ರ, ಗಣೇಶಂಗೆ ಜನ್ವಾರ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ನಾನು ಹೇಳೋದು ಮರ್ತೋದೆ, ನಾವು ಗಣೇಶಂಗೆ ಟವಲ್ ಕೂಡ ಇಟ್ಟಿದ್ದೀವಿ. ಸೊ ಫೈನಲ್ ಆಗಿ ನಾವು ದೇವ್ರ ಮುಂದೆ ಬಾಳೆಕಂಬ, ಲೈಟಿಂಗ್ ಸೆಟ್ಟೆಲ್ಲ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ.
ಹೂವು ಎಲ್ಲ ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೀವು ಬೆಳಗ್ಗೆ ನೋಡ್ಬೋದು. ಸೊ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಹೊಸ್ಲುಗೆ ಈ ರೀತಿ ಅಲಂಕಾರ ಮಾಡಿದ್ವಿ. ತುಳಸಿ ಗಿಡಕ್ಕೂ ಕೂಡ ನೀಟಾಗಿ ಅರ್ಶಿನ ಕುಂಕುಮ ಹಾಕಿ ರೆಡಿ ಮಾಡ್ಕೊಂಡಿದ್ವಿ. ಈ ಸಲ ನಾನು ಸಿಂಪಲ್ಲಾಗಿ ಗಣೇಶಂದೇ ನಾನು ರಂಗೋಲಿನ ಹಾಕಿದ್ದೆ. ಸೊ ನಾವು ದೇವ್ರ ಮನೇನ ನಾವು ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ವಿ. ಸೊ ಈಗ ನಾವು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಾವು ಬುಕ್ ಓದೋಕ್ಕೆ ಮುಂಚೆ ಮತ್ತು ಅಭಿಷೇಕ ಮಾಡೋಕ್ಕೆ ಮುಂಚೆ ಒಂದು ಸಲ ಪೂಜೆ ಮಾಡ್ತೀವಿ. ಸೊ ನಾವು ಮೊದಲಿಂದನೂ ಇದೇ ರೀತಿಯೇ ಪೂಜೆ ಮಾಡೋದು. ನಿಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀರೋ ನೀವು ಅದೇ ರೀತಿಯೇ ಪೂಜೆ ಮಾಡ್ಬೋದು. ಸೊ ನೆಕ್ಸ್ಟು ನಾವು ಅಭಿಷೇಕ ಮಾಡೋಕ್ಕೆ ಏನೇನು ಬೇಕೋ ರೆಡಿ ಮಾಡ್ಕೊಂಡಿದ್ವಿ. ಈಗ ಅಭಿಷೇಕ ಮಾಡ್ತಾಯಿದ್ದೀವಿ ದೇವ್ರಿಗೆ. ಸೊ ನಾವು ಗಣೇಶಂಗೆ ಒಂಬತ್ತು ಥರದಿಂದ ನಾವು ಅಭಿಷೇಕನ ಮಾಡ್ಕೊಂಡಿದ್ದೀವಿ. ಸೊ ನಾನು ವೀಡಿಯೋದಲ್ಲಿ ತುಪ್ಪದಿಂದ ಅಭಿಷೇಕ ಮಾಡಿರೋದನ್ನ ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟೆ. ಸೊ ನಾವು ತುಪ್ಪದಿಂದ ಕೂಡ ನಾವು ಅಭಿಷೇಕನ ಮಾಡ್ಕೊಂಡಿದ್ದೀವಿ. ಸೊ ಏನೇನು ಒಂಬತ್ತು ಥರ ಇಟ್ಕೊಂಡಿದ್ವೋ ಅದನ್ನು ನಾವು ಒಂದೊಂದಾಗೆ ಹಾಕ್ಕೊಂಡು ಅಭಿಷೇಕನ ಮಾಡ್ಕೊತಾ ಇದ್ದೀವಿ. ನೀಟಾಗಿ ಭಕ್ತಿಯಿಂದ ಬೇಡ್ಕೊಂಡು ಅಭಿಷೇಕನ ಮಾಡ್ಕೊಳ್ತಾ ಇದ್ವಿ. ಸೊ ಚರಿತ್ ಕೂಡ ಬೇಗ ಎದ್ದಿದ್ದ, ಅವನು ಕೂಡ ಬೇಗ ಸ್ನಾನ ಮಾಡಿಕೊಂಡು ಗಣೇಶನ ಪೂಜೆ ಮಾಡೋಕ್ಕೆ ಬಂದಿದ್ದ. ಸೊ ಚರಿತ್ಗೆ ಗಣೇಶನ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಸೊ ನೋಡ್ಬೋದು, ಚರಿತ್ತೆ ಗಣೇಶನಿಗೆ ಅಭಿಷೇಕ ಮಾಡ್ತಾ ಇದ್ದಾನೆ. ಸೊ ಅಭಿಷೇಕ ಎಲ್ಲ ಮಾಡ್ಕೊಂಡ್ಮೇಲೆ ಮತ್ತೆ ಗಣೇಶ ಗೌರಿಗೆ ನಾವು ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಮತ್ತೆ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಅಭಿಷೇಕ ಎಲ್ಲ ಆದಮೇಲೆ ನಾವು ಗಣೇಶಂದು ಅಷ್ಟೋತ್ತರ ಓದ್ತಾ ಇದ್ದೀವಿ. ಗಣೇಶ ಅಷ್ಟೋತ್ತರಮೆಲ್ಲ ಓದಾದ್ಮೇಲೆ ನಾವೆಲ್ಲರೂ ಸೇರಿ ಗಣೇಶ ಗೌರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಸೊ ಪೂಜೆ ಎಲ್ಲ ಆದಮೇಲೆ ಎಲ್ಲರಿಗೂ ಖುಷಿ ಆಯಿತು. ಗಣೇಶ ಗೌರಿಗೆ ಆರತಿ ಎಲ್ಲ ಮಾಡಿ ಧೂಪನೆಲ್ಲ ಹಾಕಿದ್ವಿ. ಸೊ ಚರಿತು ದೇವ್ರ ಮುಂದೆ ಕೂತ್ಕೊಂಡು ದೇವ್ರ ಹತ್ರ ಬೇಡ್ಕೊತಾ ಇದ್ದ.
ಪೂಜೆ ಎಲ್ಲ ಆದಮೇಲೆ ನಮ್ಮನೆ ಗೌರಿ ಗಣೇಶ ಈ ರೀತಿ ಕಾಣ್ತಾ ಇತ್ತು. ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಅಮ್ಮ ಚಿತ್ರಾನ್ನ, ಕಾಳುಗೊಜ್ಜು, ಒಬ್ಬಟ್ಟು, ಕಡುಬು, ಕೋಸಂಬರಿ ಎಲ್ಲ ಮಾಡಿದರು. ಜೊತೆಗೆ ಅನ್ನ ಸಾಂಬಾರು ಕೂಡ ಮಾಡಿದರು. ಸೊ ಅದನ್ನೆಲ್ಲ ನಾನು ತಿಂದು ಎಂಜಾಯ್ ಮಾಡಿದೆ. ಸೊ ನನಗಂತೂ ಹಬ್ಬದ ಊಟ ಅಂದರೆ ತುಂಬಾ ಇಷ್ಟ. ಸೊ ಮದುವೆ ಆಗಿರೋ ಹೆಣ್ಮಕ್ಳಂತೂ ಗೌರಿ ಹಬ್ಬನ ಮಿಸ್ಸೇ ಮಾಡಲ್ಲ, ಯಾಕೆಂದರೆ ಗೌರಿ ಹಬ್ಬಕ್ಕೆ ತವ್ರ ಮನೆಗೆ ಬಂದೇ ಬರ್ತಾರೆ. ಸೊ ಅದೇ ರೀತಿ ನಮ್ಮ ಅಕ್ಕ ಕೂಡ ನಮ್ಮ ಮನೆಗೆ ಬಂದಿದ್ಲು. ಸೊ ಅವಳಿಗೂ ಕೂಡ ನಾನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ. ಸೊ ಈವ್ನಿಂಗ್ ನಾವು ಪ್ರಸಾದಕ್ಕೆ ಅಂತ ಕಡಲೆಕಾಯಿ ಉಸ್ಲಿನ ಮಾಡಿದ್ವಿ, ಅದನ್ನು ಕೂಡ ನಾವು ದೇವ್ರ ಮುಂದೆ ಇಟ್ಟಿದ್ವಿ. ಸೊ ರಾತ್ರಿ ನಾವು ಮತ್ತೆ ದೇವ್ರಿಗೆ ಪೂಜೆ ಮಾಡಿ ಆರತಿ ಮಾಡಿದ್ವಿ. ಸೊ ಆರತಿ ಎಲ್ಲ ಆದಮೇಲೆ ನಾವು ಮತ್ತೆ ಗೌರಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಈಗ ಗಣೇಶ ಗೌರಿನ ನಾವು ನಮಸ್ಕಾರ ಎಲ್ಲ ಮಾಡಿ ದೇವ್ರನ್ನ ಕದಲಿಸ್ತಾ ಇದ್ದೀವಿ. ನನಗೆ ಕದಲಿಸ್ಬೇಕು ಅಂದರೆ ನಂಗೆ ಬೇಜಾರಾಗ್ತಾ ಇತ್ತು, ಯಾಕೆಂದರೆ ಇಷ್ಟು ಬೇಗ ನಾವು ದೇವ್ರನ್ನ ತೆಗಿಬೇಕಾ ಅಂತ. ಸೊ ಈಗ ನಮ್ಮಮ್ಮ ಗಣೇಶ ಗೌರಿನ ಕದಲಿಸ್ತಾ ಇದ್ದಾರೆ. ಸೊ ಕದಲಿಸಿದಾದ್ಮೇಲೆ ನಾವು ಹಣ್ಣು ಮತ್ತು ತಿಂಡಿಗಳೆಲ್ಲ ತೆಗಿತಾ ಇದ್ವಿ. ಸೊ ಗಣೇಶನ ಹಬ್ಬದ ದಿನ ಚಂದ್ರನ್ ನೋಡಬಾರ್ದು ಅಂತಾರೆ, ಅದಕ್ಕೆ ನಾನು ಪ್ರತಿ ವರ್ಷವೂ ಗಣೇಶನ ಹಬ್ಬದ ದಿನ ನಾನು ಆಚೆ ಕಡೆನೇ ಹೋಗಲ್ಲ, ಚಂದ್ರನ್ ನೋಡ್ಬಿಡ್ತೀನಿ ಅಂತ. ಸೊ ಈಗ ನಾವು ಗಣೇಶ ಗೌರಿನ ಮನೆಯಲ್ಲೇ ಬಕೆಟಲ್ಲಿ ಬಿಡ್ತಾ ಇದ್ದೀವಿ. ಸೊ ನೋಡ್ಬೋದು, ಚರಿತ್ ಗಣೇಶನ ಹಿಡ್ಕೊಂಡಿದ್ದಾನೆ, ಅಮ್ಮ ಗೌರಿ ಹಿಡ್ಕೊಂಡಿದ್ರು. ಈಗ ಗಣೇಶ ಗೌರಿನ ನಾವು ನೀರಲ್ಲಿ ಬಿಡ್ತಾ ಇದ್ದೀವಿ. ಸೊ ಗಣೇಶ ಗೌರಿನ ನೀರಲ್ಲಿ ಹಾಕೋಕ್ಕೆ ಮುಂಚೆ ಮೂರು ಸಲ ತೆಗ್ದು ಎತ್ತಿ ಹಾಕಬೇಕು. ಸೊ ನೋಡ್ಬೋದು ನಾವು ಯಾವ ರೀತಿ ಮಾಡಿದ್ವಿ ಅಂತ. ಸೊ ಗಣೇಶ ಗೌರಿನ ನಾವು ನೀರಲ್ಲಿ ಬಿಟ್ಟಾದಮೇಲೆ ಆ ನೀರನ್ನ ಸ್ವಲ್ಪ ನಾವು ತಲೆಗೆ ಹೆಚ್ಕೊಂಡ್ವಿ. ಸೊ ಈಗಿತ್ತು ನಮ್ಮನೆ ಸಿಂಪಲ್ ಗೌರಿ ಗಣೇಶ ಹಬ್ಬ. ಸೊ ನಾನು ಕೂಡ ರಾಧೆ ಥರ ಡ್ರೆಸ್ ಹಾಕಿರೋ ಫೋಟೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ರಾಧೆ ಥರ ಡ್ರೆಸ್ಸಲ್ಲೇ ನಾನು ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡ್ಮೇಲೆ ನಾನು ಈವ್ನಿಂಗ್ ಗೌನ್ ಹಾಕ್ಕೊಂಡಿದ್ದೆ. ಆ ಫೋಟೋಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.